ಖಜಾನೆಯ ಇವತ್ತಿನ ಈ ನೇರ ಪ್ರಸಾರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇರೋದು ನಾನು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದೆ. ಹೀಗೆ ಹಲವಾರು ವಿಷಯಗಳನ್ನ ತಿಳಿಸ್ತಾ ಮುಂದೆ ಸಾಗ್ತಾ ಇದ್ದೀವಿ ಮಾಹಿತಿ ಖಜಾನೆಯಲ್ಲಿ. ತಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ಪ್ರೀತಿ, ವಿಶ್ವಾಸ ಯಾವಾಗಲೂ ಕೂಡ ಇರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಇವತ್ತು ನಾನು ಮುಖ್ಯವಾಗಿ ಪೆನ್ಷನ್ ಬರದೇ ಇರೋರಿಗೆ, ಅಂದರೆ ಅಂಧ ವ್ಯಕ್ತಿಗಳು ಯಾರು ಪೆನ್ಷನ್ ಬರ್ತಾ ಇಲ್ಲ ಅವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆವಾಗ ಮಾತ್ರ ನಿಮಗೆ ಕಂಪ್ಲೀಟಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಸುಮ್ಮನೆ ಪರದಾಡ್ತಾ ನೀವು ಕಾಲ ಕಳೆಯೋ ಬದಲು ನಾನೀಗ ಹೇಳೋದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ವಿತಿನ್ 15 ದಿನ ಅಥವಾ ಒಂದು ತಿಂಗಳೊಳಗಡೆ ನಿಮಗೆ ಇಷ್ಟೂ ದಿನ, ನಿಮ್ಮದು 3 ತಿಂಗಳು ಬಂದಿಲ್ವ, 6 ತಿಂಗಳು ಬಂದಿಲ್ವ, ಇಷ್ಟೂ ಪೆನ್ಷನ್ನು ಕೂಡ ನಿಮಗೆ ಸಿಗುತ್ತೆ. ಆದರೆ ಕೆಲವರೆಲ್ಲರೂ ಕೂಡ ನಿಮ್ಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ನಿಮಗೆ ಪೆನ್ಷನ್ನು ನಿಲ್ಲಿಸಿಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ. ಏನು ಮಾಡಿಲ್ಲ. ನೀವು ಮೊದಲನೇದಾಗಿ ಈ ಹಿಂದೆ ನಿಮಗೆಲ್ರಿಗೂ ಗೊತ್ತಿರುತ್ತೆ NPCI mapping ಮಾಡಿಸ್ಬೇಕು ಅಂತ ಹೇಳಿ, ಅದನ್ನು ಖಂಡಿತವಾಗ್ಲೂ ಮಾಡಬೇಕು. NPCI mapping ಮಾಡೋದ್ರ ಜೊತೆಗೆ ಅದು ಆಗಿದೆಯಾ ಇಲ್ವಾ ಅಂತ ಪರಿಶೀಲಿಸ್ಕೊಳ್ಬೇಕು. ಹಾಗೆ ನಿಮ್ಮ ಹೆಸರು, ವಿಳಾಸಗಳು ಏನಾದರೂ ತಪ್ಪಿದರೆ ಅದನ್ನು ಸರಿಪಡಿಸ್ಕೋಬೇಕು. ಮುಖ್ಯವಾಗಿ ನೀವು ಪೆನ್ಷನ್ಗಳು ಎಲ್ಲೇ ಬರ್ತಿರಲಿ, ಅದು ಪೋಸ್ಟ್ ಆಫೀಸಲ್ಲಿರ್ಬೋದು ಅಥವಾ ನಿಮ್ಮ ಒಂದು ಬ್ಯಾಂಕಲ್ಲಿರ್ಬೋದು. ಬ್ಯಾಂಕಲ್ಲಾದರೆ ನೀವು ಲಾಸ್ಟ್ ಯಾವಾಗ ಬಂದಿತ್ತು ಅದರ ಒಂದು ಚೀಟಿಯನ್ನು ಕೊಡ್ತಾರೆ. ಅಂದರೆ ನೀವು ಒಂದ್ಸರಿ ಪಾಸ್ಬುಕ್ಕನ್ನು ನೀವು ಕಂಪ್ಲೀಟಾಗಿ ಅದನ್ನು ಒಂದ್ಸರಿ ಪಾಸ್ಬುಕ್ಕನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅಂದರೆ ಅವರೇ ಹೇಳ್ತಾರೆ ಪೆನ್ಷನ್ ಬಂದಿದೆಯಾ ಇಲ್ವಾ ಅಂತ. ಪೆನ್ಷನ್ ಬಂದಿಲ್ಲ ಅಂದರೆ ನಿಮಗೆ ಅಕ್ನಾಲಜ್ಮೆಂಟ್ ಒಂದನ್ನು ಕೊಡ್ತಾರೆ ಅಲ್ಲಿ ಬ್ಯಾಂಕಲ್ಲಿ. ಅದನ್ನು ತಗೊಂಡು ನೀವೇನು ಮಾಡಬೇಕಾಗುತ್ತೆ, ತಾಲೂಕು ಆಫೀಸ್ ಇರುತ್ತೆ ನಿಮಗೆ. ಆ ತಾಲೂಕು ಆಫೀಸಲ್ಲಿ ಪಿಂಚಣಿ ವಿಭಾಗ ಅಂತಲೇ ಇರುತ್ತೆ. ಅಲ್ಲೋದರೆ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ, ಏನಾಗಿದೆ, ಏನು ಮಾಡಬೇಕು, ಅಥವಾ ಏನಾದ್ರು ಆಧಾರ್ ವ್ಯಾಲಿಡೇಷನ್ ಏನಾದ್ರು ಮಾಡಬೇಕಾ, ಆಧಾರ್ OTP ತೊಗೋಬೇಕಾ, ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಅವರು ಕೊಡ್ತಾರೆ ನಿಮಗೆ.
ಇನ್ನೂ ಅಲ್ಲೂ ನಿಮಗೆ ಸಿಗಲಿಲ್ಲ ಅಂತ ಆದರೆ, ಇವಾಗ ನಿಮಗೆ ಎಲ್ರಿಗೂ ಕೂಡ ನಿಮ್ಮ ಊರಿನಲ್ಲಿ ಏನು VRW ಏನಿರ್ತಾರೆ, ಅವರು ನಿಮಗೆಲ್ರಿಗೂ ಕೂಡ ಮಾಹಿತಿಯನ್ನು ಕೊಡಬೇಕಾಗಿದೆ, ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರು ಎಲ್ಲರ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಯಾರ್ಯಾರಿಗೆ ಪೆನ್ಷನ್ ಬಂದಿಲ್ಲ, 3 ತಿಂಗಳಿಂದ 4 ತಿಂಗಳಿಂದ ಯಾರದ್ದು ಬಂದಿಲ್ಲ, ಅವ್ರದ್ದೆಲ್ಲ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡ್ತಿದ್ದಾರೆ. ಅದನ್ನು ನೀವು ಗಮನಿಸ್ಕೊಂಡು ಕೇಳಿಕೊಂಡು ಮಾಡ್ಕೋಬೇಕಾಗುತ್ತೆ. ಅಥವಾ ನಿಮಗೆ ಅದು ಸಾಧ್ಯವಾಗಲಿಲ್ಲ ಅಂದರೆ ನೇರವಾಗಿ ನೀವು ತಾಲೂಕು ಆಫೀಸಲ್ಲಿ ಪಿಂಚಣಿ ವಿಭಾಗ ಅಂತಲೇ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮ ಪೆನ್ಷನ್ ಆರ್ಡರ್ ಕಾಪಿ ಹಾಗೆ ನಿಮ್ಮ ಡಿಸಬಿಲಿಟಿ ID ಅವೆಲ್ಲ ತೊಗೊಂಡೋಗಿ ತೋರಿಸಿದ್ರೆ ಅವ್ರು ನಿಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳ್ತಾರೆ. ಅದು ಬಿಟ್ಟು ನೀವು ಸುಮ್ಮನೆ ಕಾಲವ್ಯರ್ಥ ಮಾಡಿ ಯಾರೋ ಹೇಳ್ತಾರೆ ಬರುತ್ತೆ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದ್ರೆ ಅದು ಸಾಧ್ಯ ಆಗಲ್ಲ. ಹಾಗಾಗಿ ನೀವು ಈ ಕೂಡಲೇ ತೆರಳಿ ಅದನ್ನು ಸರಿಪಡಿಸ್ಕೊಳ್ಳಿ. ಆವಾಗ ನಿಮಗೆ ರೆಗ್ಯುಲರಾಗಿ ಪೆನ್ಷನ್ ಬರುತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ನೀವು ಪೆನ್ಷನ್ ಬರೋದಿಲ್ಲ. ನಂದೇ ಈಗ 6 ತಿಂಗಳು ಆಗ್ತಾ ಬಂತು ಹೆಚ್ಚು ಕಡಿಮೆ, ಇನ್ನೂ ಪೆನ್ಷನ್ ಬಂದಿಲ್ಲ. ನಾನು ಅದನ್ನು ಹೋಗಿ ಮಾಹಿತಿಯನ್ನು ಸಹ ಕಲೆ ಹಾಕಿ ಅಲ್ಲಿ VRW ಅವ್ರ ಹತ್ರ ಮಾಹಿತಿಯನ್ನು ಅದು ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕೇಳ್ತಾರೆ ಅವರು. ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರೆ ಅವರು ಖಂಡಿತವಾಗ್ಲೂ ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ, ಏನು ಮಾಡಬೇಕು ಅಂತ ನಿಮಗೆ ಮಾಹಿತಿ ಕೊಡ್ತಾರೆ. ಸೊ ದಯವಿಟ್ಟು ಈ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ನಿಮ್ಮ ಪೆನ್ಷನ್ ಏನು ಬಂದಿಲ್ಲ ಅದನ್ನು ಈ ಕೂಡಲೇ ಹೋಗಿ ಸರಿಪಡಿಸ್ಕೊಳ್ಳಿ. ಹಾಗೆ ಎಲ್ಲರೂ ಕೂಡ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಆಫ್ಲೈನಲ್ಲಿ ಎಷ್ಟೋ ಜನ ಇರ್ತಾರೆ, ಅಂದರೆ ಈ ವಿಡಿಯೋಗಳನ್ನ ನೋಡೋದಕ್ಕಾಗಲ್ಲ ಅಥವಾ ಇನ್ನೂ ಏನೇನೋ ಸಮಸ್ಯೆ ಇರುತ್ತೆ, ಅಂಥವ್ರಿಗೂ ಕೂಡ ನೀವು ಫೋನ್ ಮಾಡಿ ಮಾಹಿತಿಯನ್ನು ಕೊಡೋದ್ರ ಮೂಲಕ ನೀವು ಸಹಾಯ ಮಾಡಿ. ಹಾಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಷಯಗಳು ಅಥವಾ ಏನಾದರೂ ಬದಲಾವಣೆಗಳಿದ್ದರೆ ನನಗೆ ತಿಳಿದಂಥ ಮಾಹಿತಿನ ನಿಮ್ಮ ಮುಂದೆ ತರ್ತಾ ಇರ್ತೀನಿ ಆವಾಗವಾಗ ನೇರವಾಗಿ. ಹೀಗೆ ನಾವೆಲ್ಲ ಜೊತೆಯಾಗಿರೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Finish button. Live. Finish button. Are you sure you want to stop streaming? OK button. YouTube.